ಮದ್ದೂರಿನಲ್ಲಿ ಗಣೇಶೋತ್ಸವದ ಮೆರವಣಿಗೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಕಿಡಿಗೇಡಿಗಳು ಮಸೀದಿಯಿಂದ ಕಲ್ಲು ತೂರಾಟವನ್ನು ನಡೆಸಿದ್ರು. ಈ ಕಲ್ಲು ತೂರಾಟ ನಡೆಸಿದಂಥ ಸಂದರ್ಭದಲ್ಲಿ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ದಂಥ ಯುವಕನಿಗೆ ಗಾಯ ಆಗಿತ್ತು. ಆಸ್ಪತ್ರೆಗೆ ಸೇರಿಸಿ ಆತನಿಗೆ ಚಿಕಿತ್ಸೆ ಕೊಡಿಸುವಂತ ಕೆಲಸವನ್ನ ಅಲ್ಲಿದ್ದಂಥ ಸ್ಥಳೀಯರು ಮಾಡಿಸಿದ್ರು. ಹಾಗೇನೆ ಈ ಗಾಯಗೊಂಡಂತ ಯುವಕ ಇದ್ದಾರಲ್ಲ, ಇವರ ಆರೋಗ್ಯ ವಿಚಾರಿಸುವಂತ ಕೆಲಸವನ್ನ ಈಗ ಅಲ್ಲಿನ ರಾಜಕೀಯ ನಾಯಕರು ಮಾಡ್ತಾ ಇದ್ದಾರೆ. ಜೆಡಿಎಸ್ನವರು ಕೂಡ ಆತನ ಮನೆಗೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ದಾರೆ. ಅಷ್ಟೇ ಅಲ್ಲದೆ ಆತನಿಗೆ ಧೈರ್ಯ ತುಂಬುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ ಎನ್ನುವಂತ ಮಾಹಿತಿ ಸಿಕ್ಕಿದೆ. ಈ ವ್ಯಕ್ತಿಯು ಕೂಡ ಅಂದು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದ. ಗಣೇಶೋತ್ಸವ ಮೆರವಣಿಗೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಸಂಭ್ರಮದಿಂದಲೇ ಡಿಜೆ ಹಾಡಿಗೆ ಹೆಜ್ಜೆ ಹಾಕ್ತಾ ಇದ್ದ. ಈ ಸಂದರ್ಭದಲ್ಲಿ ಕಲ್ಲು ತೂರಾಟ ನಡೆದಿದೆ. ಅಜಯ್ ಅಂತೇಳಿ ಈತನ ಹೆಸರು. ಈತನ ನಿವಾಸಕ್ಕೆ ಮದ್ದೂರು ತಾಲೂಕು ಜೆಡಿಎಸ್ ಅಧ್ಯಕ್ಷೆ ದಿವ್ಯಾ ಶೆಟ್ಟಿ ಭೇಟಿಯನ್ನು ನೀಡಿ ಸಾಂತ್ವನವನ್ನ ಹೇಳಿದ್ದಾರೆ. ಕುಟುಂಬಸ್ಥರಿಗೆ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ. ಕಲ್ಲು ತೂರಾಟದ ವೇಳೆ ಅಜಯ್ಗೆ ಗಾಯ ಆಗಿತ್ತು. ಅಜಯ್ ಮೈ ಮೇಲೆ ಕಲ್ಲು ಬಂದು ಬಿದ್ದಿತ್ತು. ಗಾಯಗೊಂಡಿದ್ದ ಅಜಯ್ನನ್ನ ಮೆರವಣಿಗೆಯಲ್ಲಿದ್ದಂತಹ ಬೇರೆ ಯುವಕರು ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಸೂಕ್ತವಾದಂತಹ ಚಿಕಿತ್ಸೆಯನ್ನ ಸಮಯಕ್ಕೆ ಸರಿಯಾಗಿ ಕೊಟ್ಟಿದ್ರು. ಕಿಡಿಗೇಡಿಗಳ ಕೃತ್ಯದಿಂದ ಅಜಯ್ ಗಾಯಗೊಂಡಿದ್ದ. ಸದ್ಯ ಅಜಯ್ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿದೆ. ಅಜಯ್ ನಿವಾಸಕ್ಕೆ ರಾಜಕೀಯ ನಾಯಕರು ಕೂಡ ಭೇಟಿ ಕೊಟ್ಟರು. ಅದರಲ್ಲೊಬ್ರು ಮದ್ದೂರು ತಾಲೂಕು ಜೆಡಿಎಸ್ ಅಧ್ಯಕ್ಷರಾಗಿರುವಂತಹ ದಿವ್ಯಾ ಶೆಟ್ಟಿ ಭೇಟಿಯಾಗಿ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ.
ಎಸ್, ಗಣೇಶ ವಿಸರ್ಜನೆ ವೇಳೆ ಕಲ್ಲು ತೂರಾಟ ಪ್ರಕರಣದಲ್ಲಿ ಕಲ್ಲು ತೂರಾಟದಲ್ಲಿ ಗಾಯಗೊಂಡಿದ್ದಂತಹ ಅಜಯ್ ನಿವಾಸಕ್ಕೆ ಮದ್ದೂರು ತಾಲೂಕು ಜೆಡಿಎಸ್ ಅಧ್ಯಕ್ಷ ದಿವ್ಯಾ ಶೆಟ್ಟಿ ಭೇಟಿ ಕೊಟ್ಟು ಸಾಂತ್ವನವನ್ನ ಹೇಳಿರುವಂಥದ್ದು. ಇನ್ನು ದಿವ್ಯಾ ಶೆಟ್ಟಿ ಮದ್ದೂರು ತಾಲೂಕು ಜೆಡಿಎಸ್ ಅಧ್ಯಕ್ಷೆ ಇವರು ಅಜಯ್ ಮನೆಗೆ ಭೇಟಿ ಕೊಟ್ಟು ಸಾಂತ್ವನವನ್ನ ಹೇಳಿದ್ದಾರೆ.
ಒಂದು ಸಂಗತಿ ಏನಾಗಿದೆ, ನಮ್ಮ ಮದ್ದೂರಲ್ಲಿ ಗಾಯಾಳು ಆಗಿರುವಂತ ನಾವು ಅಜಯ್ ಅವ್ರ ಮನೆಯಲ್ಲಿ ಇದೀವಿ. ತುಂಬಾ ದುಃಖ ಅನ್ಸುತ್ತೆ ನಮ್ಗೆ ಇದನ್ನ ನೋಡಿದಾಗ. ನಾವ್ ಎಲ್ಲಿದ್ದೀವಿ ಅನ್ನೋ ಒಂದು ನಮ್ಗೆ ಅರಿವೇ ಆಗ್ತಾ ಇಲ್ಲ. ನಾವ್ ಯಾವ ದೇಶದಲ್ಲಿ ಇದೀವಿ, ನಾವ್ ಹಿಂದೂ ದೇಶದಲ್ಲಿ ಇದೀವ, ಯಾವ ದೇಶದಲ್ಲಿ ಇದೀವಿ ಅನ್ನೋದೇ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಒಂದು 6-7 ಹೊಲಿಗೆ ಹಾಕಿದ್ದಾರೆ. ಅವರು ಬಿದ್ದಿ ಅವ್ರು ಯಾರೋ ಎಬ್ಸಿ ಅವ್ರನ್ನ ಕರ್ಕೊಂಡ್ ಬಂದಿರೋದು, ಅವ್ರಿಗೆ ಜ್ಞಾನ ತಪ್ಪಿ ಬೀಳೋ ಹಾಗೆ ಹೊಡೆದಿದ್ದಾರೆ ಅಂದಾಗ ನಾವ್ ಯಾವ ಇದು ಕಡೆ ಹೋಗ್ತಾ ಇದೀವಿ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಈಗ ಇವ್ರ ಮನೆಯಲ್ಲಿ ಇವ್ರೊಬ್ರೇ ದುಡಿಯೋರು, ಇವರ ಸಂಬಂಧವಾಗಿರೋದು ಅವ್ರ ಹೆಂಡತಿ, ಅವ್ರ ಮಗು, ಅವ್ರ ತಂದೆ, ಅವರ.